ಚನ್ನಪಟ್ಟಣ ಉಪಚುನಾವಣಾ ಹಿನ್ನೆಲೆಯಲ್ಲಿ ಈ ಒಂದು ನಡೆದ ಚುನಾವಣೆಯಲ್ಲಿ ಸರತಿ ಸಾಲಿನಲ್ಲಿ ನಿಂತು ಜನಸಾಮಾನ್ಯರು ಮತದಾನಕ್ಕೆ ಮುಂದಾದರು. ಸಂಜೆ ಮತದಾನವು ಯಶಸ್ವಿಯಾಗಿ ನಡೆದು. ಜಿದ್ದಾಜಿದ್ದಿಯ ಚುನಾವಣೆ ಹೇಗಿದೆ ಸರ್?
ಎಲ್ಲ ನಮ್ಮ ಕಾರ್ಯಕರ್ತರು ಉತ್ಸಾಹದಿಂದ ಬೆಳಗ್ಗೆಯಿಂದ ಕೆಲಸ ಮಾಡಿದ್ದಾರೆ. ನಮಗಂತೂ 100ಕ್ಕೆ 100 ನಾವು ಗೆದ್ದೇ ಗೆಲ್ತೀವಿ, ಕಾಂಗ್ರೆಸ್ ಪಕ್ಷ ಅಂತ ವಿಶ್ವಾಸ ಇದೆ. ಮತ್ತು ಯಾವುದೇ ಅನುಮಾನ ಪಡುವಂಥ ವಿಷಯ ಏನಿಲ್ಲ, ನಾವು ಗೆದ್ದೇ ಗೆಲ್ತೀವಿ.
ಎಷ್ಟು ಲೀಡಲ್ಲಿ ಗೆಲ್ತೀವಿ?
ನಾವು ನಮ್ಮ ವಾರ್ಡು ಥರ ಎಲ್ಲ 90% ಓಟು ಇದೇ ಥರ ನಮ್ಮ ಥರನೇ ಆಗಿ ನಾವು ಒಂದು 20,000 ಲೀಡಲ್ಲಿ ಗೆಲ್ತೀವಿ.
ಈ ಚುನಾವಣೆ
ಎಲ್ಲ BJP ಇದ್ದಾಗ ನಾವು ಯೋಗೇಶ್ವರ ಜೊತೆ ಕುಮಾರಸ್ವಾಮಿ ಅವರು ಕ್ಷೇತ್ರ ಬಿಟ್ಟು ಲೋಕಸಭಾ ಕ್ಷೇತ್ರಕ್ಕೆ ಮಂಡ್ಯಕ್ಕೆ ಬಂದರು. ಅಲ್ಲಿ ಒಳ್ಳೆ ಉನ್ನತ ಮಟ್ಟದ ಸಚಿವ ಸ್ಥಾನ ಇದ್ದಾರೆ. ಬಟ್ ಯೋಗೇಶ್ವರಿಗೆ ಬಿಟ್ಕೊಡೋದಾಯಿತು, ಅವರು ಯಾವುದೋ ಒಂದು ರೀತಿ ಬಿಟ್ಕೊಡೋದಾಯಿತು.
ಈ ಸತಿ ಹಣಬಲದಲ್ಲಿ ಏನಾದ್ರು ಗೆಲ್ಲುತ್ತಾ ಅಥವಾ ಜನಬಲದಲ್ಲಿ ಗೆಲ್ಲುತ್ತಾ?
ಯೋಗೇಶ್ವರಿಗೆ ಜನ ಬೆಂಬಲ ಜಾಸ್ತಿ ಇದೆ, ಜನ ಬೆಂಬಲ ಗೆಲ್ತಾರೆ.
ಕಾಂಗ್ರೆಸ್ ಸ್ಥಳೀಯ ಮುಖಂಡರುಗಳಲ್ಲಿ ಇರ್ಸು ಮುರ್ಸು ಇದೆ ಕೆಲವು ಕಡೆ ಅಂತಾರೆ, ಅದ್ರ ಬಗ್ಗೆ ಏನು?
ರಾಜಕೀಯ ಅಂದಾಗ ಸಣ್ಣ ಪುಟ್ಟ ವ್ಯವಸ್ಥೆ ನಮ್ಮಲ್ಲೂ ಇರ್ತದೆ, ಎಲ್ಲ ಪಕ್ಷದಲ್ಲೂ ಇರ್ತದೆ. ಬಟ್ ನಾವು ಅದನ್ನೆಲ್ಲ ಸರ್ವೆ ದೊಡ್ಡ ಮಟ್ಟದಲ್ಲಿ ಸರಿ ಮಾಡಿ ನಮ್ಮ ಪಾರ್ಟಿ 100ಕ್ಕೆ 100 ಗೆಲ್ತೀವಿ.
ಎಷ್ಟು ಲೀಡಿಂಗಲ್ಲಿ ಬರ್ಬೋದು ಸರ್?
20,000 ಗೆಲ್ತೀವಿ.
Thank you.
Thank you, thank you.
ಮಾಡಿರೋದು ಯೋಗೇಶ್ವರ್ ಅವರು. ಕೋರ್ಟ್ ಆಗಿರ್ಬೋದು, ತಾಲೂಕು ಆಫೀಸ್ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಚನ್ನಪಟ್ಟಣಕ್ಕೆ ನೀರು ತಗೊಬಂದು ಸರಬರಾಜು ಮಾಡಿರೋದು ಯೋಗೇಶ್ವರ್ ಸಾಹೇಬರು. ಅದರಿಂದ ನಮ್ಮ ಒಮ್ಮತದಿಂದ ನಮ್ಮ ವಾರ್ಡು 14ನೇ ವಾರ್ಡಿಂದ ಮುದ್ದುಕೃಷ್ಣ ಅವ್ರ ನೇತೃತ್ವದಿಂದ ಅವರೇ ನಮ್ಮ ವಾರ್ಡು
ಅಭಿವೃದ್ಧಿಯಿಂದಲೇ ಅಧಿಕಾರಕ್ಕೆ ಬರ್ತಾರೆ ಅಂತೀರಾ?
ಸರ್, ನಾವು ಎಲ್ಲ ಒಮ್ಮತದಿಂದ ಕಾಂಗ್ರೆಸ್ಗೆಲ್ಲ ವೋಟ್ ಮಾಡ್ತಾ ಇದೀವಿ ಸರ್. ನಾವು ಯೋಗೇಶ್ವರ್ ಫಾಲೋವರ್ಸ್, ನಾವು ಯಾವತ್ತಿದ್ರು ಯೋಗೇಶ್ನ ಕೈ ಬಿಡಲ್ಲ ಅಂತ ಈ ಮೂಲಕ ಎರಡು ಮಾತನ್ನು
ಸಾರಿ, ಚನ್ನಪಟ್ಟಣದಲ್ಲಿ ಸೈನಿಕನೇ ಸರ್ ಗೆಲ್ಲೋದು, ಯೋಗೇಶ್ ಅಣ್ಣನೇ ಗೊಂಬೆ ಆಡ್ಸೋದು ಚನ್ನಪಟ್ಟಣದಲ್ಲಿ ಅಷ್ಟೇ ಸರ್.
ಈ ಗೊಂಬೆ ಆಟ ಸ್ಟಾರ್ಟ್ ಮಾಡಿದ್ದೆ ಅವರಲ್ವ ಸರ್?
ಗೊಂಬೆ ಆಡ್ಸೋದಾನೆ, ಆದರೆ ಕುಮಾರಣ್ಣವರು ನಾವು ಮೋಸ ಮಾಡಲಿಲ್ಲ, ಕುಮಾರಣ್ಣವರು ಮೋಸ ಮಾಡೋದ್ರು, ನಾವು ಹೋದ್ಸಲ ಗೆಲ್ಸಿದ್ದು. ಈಗ ರಾಮನಗರ ಚನ್ನಪಟ್ಟಣ ಎರಡು ಕಣ್ಣು ಅಂತಂದ್ರು, ಮೂರನೇ ಕಣ್ಣಿಗೆ ಹೋಗಿ ಮಂಡ್ಯಕ್ಕೆ ಹೋದರು. ಹಂಗಾರೆ ಎರಡು ಕಣ್ಣು ಬೇಡವಾ?
ಈಗ ಮೊನ್ನೆ ಜಮೀರ್ ಅಹಮದ್ ಅವರು ಇಡೀ ದೇವೇಗೌಡರು ಫ್ಯಾಮಿಲಿನ ಕೊಂಡ್ಕೋತೀನಿ ಅಂತಂದ್ರು, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಅದು ಎಫೆಕ್ಟ್ ಆಗುತ್ತಾ ಈ ಚುನಾವಣೆಗೆ?
ಸರ್, ಅದು ನಮಗೆಲ್ಲ ಗೊತ್ತಿಲ್ಲ. ಒಟ್ಟಿನಲ್ಲಿ ಚನ್ನಪಟ್ಟಣದಲ್ಲಿ ಯೋಗೇಶ್ ಅಣ್ಣನೇ ಬರೋದು, ಸೈನಿಕನೇ ಈ
ನಿಮ್ಮ ವಾರ್ಡಲ್ಲಿ ಎಷ್ಟು ಲೀಡ್ ಕೊಡ್ತೀರಾ ಸರ್?
ಸರ್, ಲೀಡು ಒಂದು 600 ಸರ್, 600, 650 ಸರ್.
ಕಮ್ಮಿ ಅಂದ್ರೆ 65 ಕೊಡ್ತೀವಿ.
ನಿಮ್ಮ ಹೆಸರು?
ಸರ್, ರಾಘವೇಂದ್ರ ಅಂತ, 14ನೇ ವಾರ್ಡು, ಎಲೆಕೇರಿ ರಾಮ ಮಂದಿರ ಬೀದಿ.
ಆಯ್ತು. ಅಣ್ಣ, ಅಣ್ಣ, ಒಂದು ನಿಮಿಷ ಮಾತಾಡಬೇಡಿ.
95, 90% ಆಗಿದೆ.
ಅಲ್ಲ, ನೀವು ಇಷ್ಟು ಚುನಾವಣೆಗಳು ನೋಡ್ಕೊಂಡ್ ಬಂದಿದ್ದೀರಾ, ಈ ಚುನಾವಣೆ ಯಾವ ಥರ ವಿಭಿನ್ನವಾಗಿದೆಯಾ?
ಭಾಳ ಟಫ್ ಇತ್ತು, ನೆಕ್ಕು ನೆಕ್ಕು ಫೈಟ್ ಇತ್ತು. ಸಾಹೇಬರು ಗೆಲ್ತಾರೆ, ಯೋಗೇಶ್ವರ್ ಗೆಲ್ತಾರೆ. 100ಕ್ಕೆ 100, 150 ಭಾಗದಲ್ಲಿ ಹೆಚ್ಚು ಅಂತರದಿಂದ ಗೆಲ್ಲೋದಿಲ್ಲ, 10ರಿಂದ 15 ಸಾವಿರದಲ್ಲಿ ಸಾಹೇಬರು ಗೆಲ್ತಾರೆ.
ಈಗ ಅಧಿಕಾರ 5 ಗ್ಯಾರಂಟಿ ಸರ್ಕಾರದ ಯೋಜನೆಗಳು ಕೈ ಹಿಡಿತಾ ಇದೆಯಾ?
ಹಿಡಿತಾ ಇದೆ. ಗ್ಯಾರಂಟಿ 100%. ಅವರು ವರ್ಕ್ ಮಾಡಿರೋದು ಆಧಾರದ ಮೇಲೆ. ಅವರು ಈಗ ಹೊಸ ಕುರಿಯಲ್ಲ, ಹೊಸ ಕುರಿ ಅಂತಂದ್ರೆ ಈಗ ಬಂದು ನಿಲ್ಲಿಲ್ಲ. ಅವರು ಸುಮಾರು ವರ್ಷಗಳಿಂದ ಚುನಾವಣೆ ಎದುರಿಸ್ಕೊಂಡು ಬಂದು ಸೋಲಿನ ಸರದಾರ ಅಂತ ಅವಾರ್ಡ್ ತಗೊಂಡು 5 ಬಾರಿ ಗೆದ್ದು ಚನ್ನಪಟ್ಟಣ ತಾಲೂಕಲ್ಲಿ ಚನ್ನಪಟ್ಟಣ ತಾಲೂಕಲ್ಲಿ ಅವ್ರದೇ ಅಭಿವೃದ್ಧಿ ಮಾಡಿರುವಂಥದ್ದು.
ಈ ಕಡೆ ನೋಡಿ.
ಅಭಿವೃದ್ಧಿ ಕಾರ್ಯಕ್ರಮ, bus stand, taluk office, highway code.